ಒಂದು ಸಮುದ್ರದಿಂದ ಒಂದು ಗ್ಲಾಸ್ ನೀರನ್ನು ತೆಗೆದರೆ ಸಮುದ್ರ ಮತ್ತು ಈ ಗ್ಲಾಸ್ನ ನೀರು ಒಂದೇ ಅಲ್ಲ ನೀರು ಮೂಲದಲ್ಲಿ ಒಂದೇ ಬಟ್ ಸಮುದ್ರ ಬೇರೆ ಇದು ಬೇರೆ ಹೌದಲ್ವಾ ಅರ್ಥ ಆಗ್ತಾಂಟ ಒಂದು ಮಾವಿನ ಮರದ ಬೀಜದಲ್ಲಿ ಇಡೀ ಮಾವಿನ ಮರ ಇದೆ ಬಟ್ ಆ ಮರ ಮತ್ತು ಬೀಜ ಒಂದೇ ಅಲ್ಲ ಈ ಮರ ಬೀಜಕ್ಕೆ ಕೆಲವು ಸಂಸ್ಕಾರ ಕೊಟ್ಟು ಅದನ್ನು ಮಣ್ಣಲ್ಲಿ ಹಾಕಿ ನೀರು ಹಾಕಿದಾಗ ಅದು ಮರವಾಗಿ ಬೆಳೀತದೆ ಅದೇ ರೀತಿ ಜೀವಾತ್ಮ ಮತ್ತು ಪರಮಾತ್ಮ ಒಂದೇ ಆದರೆ ಕೂಡ ಅದು ಬೇರೆ ಬೇರೆ ರೀತಿ ಈ ಜೀವಾತ್ಮ ಪರಮಾತ್ಮನೊಟ್ಟಿಗೆ ಸೇರಿದಾಗ ಮಾತ್ರ ಅದು ಒಂದೇ ಆಗೋದು ಅರ್ಥ ಆಯ್ತಲ್ವಾ ಸೊ ನಾವು ಲಾಜಿಕಲ್ ಆಗಿ ಆದರೂ ಅರ್ಥ ಮಾಡಿಕೊಳ್ಬೇಕು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳೋದು ನಂತರದ್ದು ಅದನ್ನೇ ಹೇಳಿದು ಉತ್ಚಿಷ್ಟತಾ ಜಾಗೃತ ಪ್ರಾಪ್ಯವರ ನಿಬೋಧತ ಚುರಸ್ಯದಾರ ನಿಷಿತಾದುರತ್ಯಯ ದುರ್ಗಂಪತತ್ಕವಯವದಂತ್ಯಾ ಮೊದಲು ಏಳು ನಂತರ ಎಚ್ಚರಗೊಳ್ಳು ಎಚ್ಚರ ಆಗಿ ಹೇಳುವುದಲ್ವಾ ಇಲ್ಲ ಉಪನಿಷತ್ತು ಹೇಳ್ತದೆ ಮೊದಲು ಏಳು ನಂತರ ಎಚ್ಚರ ಆಗುವಂತ ಅದಕ್ಕೆ ಮೊದಲು ನೀವು ಅರ್ಥ ಮಾಡ್ಕೊಳ್ಬೇಕು ನಂತರ ಮಾಡ್ಬೋದು ಸಾಧನೆ ಅರ್ಥ ಆಯ್ತಲ್ವ ನಿಮಗೆ ಸೊ ಸುಶುಬ್ಧ ಸ್ಥಿತಿಯಲ್ಲಿ ದೇಹದಲ್ಲಿರುವಾಗ ನಾವು ದೇಹಕ್ಕೋಸ್ಕರ ನಾವು ಮತ್ತು ಭಗವಂತ ಬೇರೆ ಪ್ರಪಂಚ ಬೇರೆ ಬ್ರಹ್ಮಾಂಡ ಬೇರೆ ಅಂತ ತಿಳ್ಕೊಂಡಿರ್ತೇವೆ ಮನಸ್ಸಿನ ಮೂಲಕ ಕೂಡ ಬೇರೆ ಬೇರೆ ಅಂತ ತಿಳ್ಕೊಂಡಿರ್ತೇವೆ ಬಟ್ ಸುಷುಪ್ತಿಗೆ ಹೋದಾಗ ನಾವು ಮತ್ತು ಅದು ಬೇರೆ ಬೇರೆ ಅಲ್ಲ ಇದನ್ನೇ ನೀವು ಧ್ಯಾನದ ಮೂಲಕ ಜಪದ ಮೂಲಕ ದೇಹ ಭಾವವನ್ನು ಮೀರಿ ನೀವು ಅಲ್ಲಿಗೆ ಕನೆಕ್ಟ್ ಆದಾಗ ನಿಮಗೆ ಎಲ್ಲ ಗೊತ್ತಾಗ್ತದೆ ಅಂತ ನಾನು ಹೇಳೋದು ಅದನ್ನೇ ಅದೇತಲ್ವಾ ಎಲ್ಲ ಗೊತ್ತಾಗ್ತದೆ ಅಂತ ಹೇಳಿದರೆ ಎಲ್ಲ ಗೊತ್ತಾಗೋದಿಲ್ಲ ಬಟ್ ಎಷ್ಟು ಬೇಕ ಅಷ್ಟು ಗೊತ್ತಾಗ್ತದೆ ಯಾಕೆ ಅಂತ ಹೇಳಿದ್ರೆ ಆ ಕನೆಕ್ಷನ್ ಬಂದಾಗ ನೀವು ಮತ್ತು ಅದು ಬೇರೆ ಬೇರೆ ಅಲ್ಲ ಸೊ ಇದನ್ನೇ ಉಪನಿಷತ್ ಹೇಳ್ತದೆ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಯಾರು ಆ ಸುಷುಪ್ತಿ ಸ್ಥಿತಿಯಲ್ಲಿ ಇರುವವ ಜಾಗ್ರಸ್ ಸ್ವಪ್ನ ಸುಷುಪ್ತಿ ಅರ್ಥ ಆಯ್ತಲ್ವ ನಿಮಗೆ ಕನಸು ಎಚ್ಚರ ಆ ಡೀಪ್ ಸ್ಲೀಪಲ್ಲಿರುವಾಗ ಆತ ಮತ್ತು ಅದು ಆತ್ಮ ಮತ್ತು ಪರಮಾತ್ಮ ಜೀವಾತ್ಮ ಮತ್ತು ಪರಮಾತ್ಮ ಯೂನಿವರ್ಸ್ ಮತ್ತು ನಾವು ಅಂಡಾಂಡ ಮತ್ತು ಪಿಂಡಾಂಡ ಬ್ರಹ್ಮಾಂಡ ಮತ್ತು ಪಿಂಡಾಂಡ ಇದು ಯಾವುದು ಕೂಡ ಆ ಲೆವೆಲಲ್ಲಿ ಬೇರೆ ಬೇರೆ ಅಲ್ಲ ಇದನ್ನು ನೀವು ಧ್ಯಾನದ ಮೂಲಕ ಜಪದ ಮೂಲಕ ಅಥವಾ ಇಪ್ನೋಸಿಸ್ನ ಮೂಲಕ ನೀವು ಆ ಲೆವೆಲಿಗೆ ಮುಟ್ಲಿಕ್ಕೆ ಆದರೆ ಅಲ್ಲಿ ನೀವು ಮತ್ತು ಅದು ಬೇರೆ ಬೇರೆ ಅಲ್ಲ ಅರ್ಥ ಆಗ್ತಾ ಉಂಟಲ್ವಾ ಆ ಇಪನಾಜಿಕ್ ಸ್ಟೇಟಲ್ಲಿ ನಾವು ಆ ಟ್ರಾನ್ಸಲ್ಲಿ ಅಥವಾ ಸಬ್ ಕಾನ್ಸಸ್ಡಂಟ್ಗೆ ಕನೆಕ್ಟ್ ಆದಾಗ ನಮಗೆ ಅಂಥದ್ದೆಲ್ಲ ಬರ್ತದೆ ಕೆಲವರಿಗೆಲ್ಲ ಮೈಯಲ್ಲಿ ಬಂದಾಗ ಅವರೆಲ್ಲ ಹೇಳ್ತಾರೆ ಹೇಗೆ ಅಂತೇಳಿದರೆ ಆ ಲೆವೆಲ್ಗೆ ರೀಚ್ ಆಗ್ತಾರೆ ಅವರು ಅಲ್ಲಿ ಬೇರೆ ಬೇರೆ ಅಲ್ಲ ಆ ಸ್ಥಿತಿಯಲ್ಲಿ ಏ ನೋಡಿ ಹೇಗೆ ಮನುಷ್ಯನ ಮತ್ತು ಜೀವಾತ್ಮ ಮತ್ತು ಪರಮಾತ್ಮ ಅಥವಾ ಬ್ರಹ್ಮಾಂಡ ಮತ್ತು ಯೂನಿವರ್ಸ್ ಮತ್ತು ನಾವು ಬೇರೆ ಬೇರೆ ಅಲ್ಲ ಅಂತ ಇದನ್ನು ಅಭೇದತೆಯನ್ನು ಅದ್ವೈತವನ್ನು ಹೇಳ್ತಾ ಹೋಗ್ತದೆ ಅದ್ವೈತ ಎನ್ನುವ ಶಬ್ದವೇ ಮೊದಲು ಬಂದದ್ದು ಇದರಲ್ಲಿ ಮಂಡುಕ್ಯ ಪರಿಷತ್ತಲ್ಲಿ ಅರ್ಥ ಆಗ್ತಾಂಟಲ್ವಾ ಸೊ ಈ ಮೂರನೇ ಸ್ಥಿತಿಯನ್ನು ಹೇಳ್ತದೆ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಅನಂತ ಏಷ ಅಂತರ್ಯಾಮಿ ಏಷ ಯೋನಿ ಸರ್ವಸ್ಥ ಪ್ರಭಾವ್ಯೋಹಿಭೂತಾನಂ ಎಂಥ ಅದ್ಭುತವಾದ ಮಾತು ನೋಡಿ ಇದನ್ನು ನಾವು ಅರ್ಥ ಮಾಡಿಕೊಳ್ಳದೆ ಏನೇನೇನೇಲ್ಲ ಮಾಡಿಕೊಂಡು ನಮ್ಮ ಲೈಫನ್ನು ಎಷ್ಟು ಕಾಂಪ್ಲಿಕೇಟೆಡ್ ಮಾಡಿದ್ದೇವೆ ಯೇಷ ಸರ್ವೇಶ್ವರ ಅಂತ ಹೇಳಿದ್ರೆ ಅವ ನಾನಾಗಲಿ ಆಗಲಿ ಎಲ್ಲರೂ ಆ ನಿದ್ರೆ ಡೀಪ್ ಸ್ಟಿಪ್ನ ಅವಸ್ಥೆಯಲ್ಲಿ ಯೇಷ ಸರ್ವೇಶ್ವರ ಅವನೇ ಭಗವಂತ ಯೇಷ ಅಂತ ಹೇಳಿದ್ರೆ ಯಾರನ್ನು ಒಬ್ಬನ ಹೇಳ್ತಾ ಇಲ್ಲ ಆತ್ಮ ಹೇಳಿದ್ರೆ ಎಲ್ಲ ನಮ್ಮ ನಿಮ್ಮ ಎಲ್ಲರದ್ದು ಹೇಳ್ತೀವಿ ಒಂದೇ ಇರುವುದು ಎಲ್ಲ ಅರ್ಥ ಇದ್ದಲ್ವಾ ಆ ಎಲ್ಲ ಒಂದೇ ಸ್ಥಿತಿಗೆ ನಾವು ಮುಟ್ತೇವೆ ಆ ಸುಕ್ಷಿಪ್ತ ಸ್ಥಿತಿಯಲ್ಲಿ ಅಲ್ಲಿ ಯೇಷ ಸರ್ವೇಶ್ವರ ನೋಡಿ ದೇವರ ಬಗ್ಗೆನ ಕನ್ಸೆಪ್ಟೇ ಚೇಂಜ್ ಮಾಡ್ತೇವೆ ನಿಮಗೆ ಅರ್ಥ ಆಗ್ತಾ ಇದ್ದರೆ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಆ ಸ್ಥಿತಿಯಲ್ಲಿ ಎಲ್ಲ ಗೊತ್ತಾಗ್ತದೆ ಅವನಿಗೆ ಎಲ್ಲ ಗೊತ್ತಿದೆ ಅವನಿಗೆ ಏಷ ಸರ್ವಜ್ಞ ಏಷ ಅನಂತ ಆ ಅನಂತವಾದ ಬ್ರಹ್ಮಾಂಡವೇ ಆತ ಏಷ ಅಂತರ್ಯಾಮಿ ಎಲ್ಲರ ಒಳಗಿರುವಂಥದ್ದು ಆತನೇ ಏಷ ಅಂತರ್ಯಾಮಿ ಏಷ ಯೋನಿ ಸರ್ವಸ್ಯ ಎಲ್ಲ ಜೀವಿಗಳ ಉಗಮ ಮೂಲ ಅಲ್ಲಿಯೇ ಅದೇ ಆ ಸ್ಥಿತಿಯಲ್ಲಿಯವ ಏಷ ಯೋನಿ ಸರ್ವ ಪ್ರಭಾವ್ಯೋ ಹಿಭೂತನಾ ಎಲ್ಲ ಎಲ್ಲದರ ಮೂಲ ಅದೇ ಆ ಸ್ಥಿತಿ ಉಳಿದದ್ದೆಲ್ಲ ಮನಸ್ಸಿನ ಮೂಲಕ ದೇಹದ ಮೂಲಕ ನಾವು ಹೊರಗಿಂದ ತಗೊಳ್ಳುವಂಥದ್ದು ಆ ಸ್ಥಿತಿಯಲ್ಲಿ ಎಲ್ಲರ ಅನುಭವ ಕೂಡ ಒಂದೇ ಚೇತುವ ಪ್ರಾಜ್ಞಾ ತೃತೀಯ ಪಾದ ಆ ಇದು ಈ ಮೂರು ಸ್ಥಿತಿ ಎಲ್ಲರಿಗೆ ನಿತ್ಯ ಎಲ್ಲ ಜೀವಿಗಳಿಗೆ ನಡೀತದೆ ಅರ್ಥ ಆಯ್ತಲ್ವಾ ಸೊ ಎಲ್ಲ ಜೀವಿಗಳು ನಿತ್ಯ ಈ ಒಂದು ಸ್ಥಿತಿಯನ್ನು ಮುಟ್ತದೆ ಆ ಪರಮಾತ್ಮ ಮತ್ತು ಆತ್ಮನ ಆ ವಿಶ್ವದ ಒಟ್ಟಿಗಿನ ನಮ್ಮ ಮಿಲನ ಆ ಆತ್ಮ ಪರಮಾತ್ಮನ ಮಿಲನ ಇದು ನಿತ್ಯ ನಡೀತದೆ ಇದನ್ನು ಪಡೆಯಲಿಕ್ಕೆ ಬೇಕಾಗಿ ಡೀಪ್ ಸ್ಲೀಪ್ ಇಲ್ಲದಿದ್ದರೆ ಮನುಷ್ಯರು ಕೆಲವರು ಬಂದು ನನ್ನ ಹತ್ರ ಹೇಳ್ತಾರೆ ನನಗೆ ನಿದ್ದೆ ಬರೋದಿಲ್ಲ ಸರ್ ನಿದ್ದೆ ಬರೋದಿಲ್ಲ ಹತ್ತು ವರ್ಷ ಆಯಿತು ಹತ್ತು ವರ್ಷ ನಿದ್ದೆ ಬರದೇ ಕೂರುದಿಲ್ಲ ಆ ಡೀಪ್ ಸ್ಲೀಪ್ನ ಅನುಭವ ಆಗಲಿಲ್ಲ ಕನಸು ಬೀಳ್ತಾ ಇರ್ತಾ ಇದೀನಿ ಮಲಗಿದಾಗ ಎಚ್ಚರದಲ್ಲಿರ್ತಾರೆ ನಿದ್ದೆ ಬರೋದಿಲ್ಲ ಮಧ್ಯದಲ್ಲಿ ಎಚ್ಚರ ಆಗ್ತದೆ ಹೊತ್ತು ಡೀಪ್ ಸ್ಲಿಪ್ ಹೋಗೋದಿಲ್ಲ ಡೀಪ್ ಸ್ಲಿಪ್ ಅಂತೇಳಿದರೆ ಆ ಆತ್ಮವತ್ತು ಪರಮಾತ್ಮನ ಮಿಲನ ನಾವೇ ಭಗವಂತನಾಗೋ ಆ ಸ್ಥಿತಿ ಇದೆ ಅಲ್ವೋ ಆ ಟೇಸ್ಟ್ ಇದೆ ಅಲ್ಲ ಅದರಾದರೂ ಯಾವುದು ಕೂಡ ಇಲ್ಲ ಅದಕ್ಕೆ ಎಲ್ರಿಗೆ ಆ ನಿದ್ದೆಯ ಬಗ್ಗೆ ಅಷ್ಟು ಸೆಳೆತ ನೀವೊಂದು ಎರಡು ಮೂರು ದಿನ ಮನುಷ್ಯನಿಗೆ ನಿದ್ರೆ ಮಾಡಿಸಿದ್ರೆ ಅವನಿಗೆ ಹುಡುಗಿ ಕೂಡ ಬೇಡ ತಂದೂರಿ ಕೂಡ ಬೇಡ ಯಾವುದು ಕೂಡ ಬೇಡ ಖಾಲಿ ಒಂದು ಅಂತ ಆಗ್ತದೆ ಯಾಕೆ ಅಂತ ಹೇಳಿದ್ರೆ ಆತ್ಮ ಮತ್ತು ಪರಮಾತ್ಮನ ಸೆಳೆತ ಮಿಲನ ಎಲ್ರಿಗೂ ಗೊತ್ತಿದೆ ನಾವು ಎಲ್ಲ ತಿಳ್ಕೊಂಡಿರ್ತೇವೆ ದೇಹದ ಮೂಲಕ ಸುಖ ಪಡಬಹುದು ಮನ ಆತ್ಮದ ಮೂಲ ಇದು ಸ್ವಪ್ನದಲ್ಲಿ ಸುಖ ಪಡಿತೇವೆ ಇಲ್ಲ ನಿಜವಾದ ಸುಖ ಇರುವುದು ಅಲ್ಲಿ ಅವನೊಟ್ಟಿಗೆ ಮಿಲನ ಆದಾಗ ಆಕೆಯೊಟ್ಟಿಗೆ ಮಿಲನ ಆದಾಗ ಈ ಅನುಭವ ಪ್ರತಿ ಜೀವಿಗಳಿಗೆ ನಿತ್ಯ ಆಗ್ತಾ ಇರ್ತದೆ ಈ ಮೂರು ಅವಸ್ಥೆ ಎಲ್ಲರಿಗೆ ಇದ್ದದ್ದೇ ಅರ್ಥ ಆಯ್ತಲ್ವಾ ಇನ್ನು ಉಪನಿಷತ್ತು ಹೇಳ್ತದೆ ಇನ್ನೊಂದು ಅವಸ್ಥೆ ಇದೆ ಇದು ಎಲ್ಲರಿಗೆ ಸಿಗ್ತಾ ಇಲ್ಲ ಬಟ್ ಎಲ್ಲರಿಗೆ ಸಿಗಬೇಕಿದು ನಿತ್ಯ ಹೇಗೆ ಜಾಗೃತ ಸ್ಥಿತಿ ಸ್ವಪ್ನ ಸ್ಥಿತಿ ಮತ್ತು ಸುಶುದ್ಧ ಸ್ಥಿತಿ ಎಲ್ಲರಿಗೆ ಇದೆ ಈ ನಾಲ್ಕನೇ ಸ್ಥಿತಿ ಕೂಡ ಎಲ್ಲರಿಗೆ ಇರಬೇಕು ಬಟ್ ನಿಮಗೆ ಸಿಗ್ತಾ ಇಲ್ಲ ಯಾಕೆ ಅಂತೇಳಿದ್ರೆ ನಿಮಗೆ ಆ ಟೆಕ್ನಿಕ್ ಗೊತ್ತಿಲ್ಲ ಅದನ್ನು ಉಪನಿಷತ್ತು ಹೇಳ್ತದೆ ಎಲ್ಲರಿಗೂ ಈ ನಾಲ್ಕನೇ ಸ್ಥಿತಿ ಕೂಡ ಸಿಗಬೇಕು ಬಟ್ ಇಲ್ಲ ನಿಮಗೆ ಅದಕ್ಕೋಸ್ಕರ ನಿಮ್ಮ ಸೆಳೆತ್ತ ನೀವು ಎಲ್ಲ ಸುಖವನ್ನು ಹೊರಗೆ ಹುಡುಕ್ತಾ ಇರ್ತೀರಿ ಬಟ್ ನಿಮಗೆ ಗೊತ್ತಿಲ್ಲ ಆ ಸುಖ ನಿಜವಾದ ಸುಖ ನಿಮ್ಮಲ್ಲಿದೆ ಒಬ್ಬ ಕುಡಿತಾ ಇರ್ತಾನೆ ಆಲ್ಕೋಹಾಲ್ ಬ್ರೈನಿಗೆ ಹೋದಾಗ ಇಲ್ಲಿ ಸುಖ ಸಿಗ್ತದೆ ಒಂದು ಹುಡುಗ ಹುಡುಗಿ ಸಂಬಂಧ ಆದಾಗ ದೇಹದ ಟಚ್ ಆದಾಗ ಇಲ್ಲಿ ಸುಖ ಸಿಗ್ತದೆ ಒಂದು ಏನಾದರೂ ಪ್ರಾಣಿಯನ್ನು ಕೊಂದು ತಿಂತಾನೆ ಆ ಟೇಸ್ಟ್ ಬಾಯಲ್ಲಿ ಸಿಕ್ಕಿದಾಗ ಇಲ್ಲಿ ಸುಖ ಸಿಗ್ತದೆ ಸಿಗರೇಟ್ ಎಳೆದಾಗ ಇಲ್ಲಿ ಸುಖ ಸಿಗ್ತದೆ ಸಿಗುವುದೆಲ್ಲ ಸುಖ ಇಲ್ಲ ಅಲ್ವಾ ವಸ್ತುವಿನಲ್ಲಿ ಸುಖ ಇಲ್ಲ ನಾವು ವಸ್ತುವಿನಲ್ಲಿ ಹುಡುಕ್ತಾ ಇರ್ತೇವೆ ಅದಕ್ಕೆ ಹೇಳಿದು ಭೋಗಾನ ಭೋಗ್ತಾ ವಯಮೇವ ಭೋಗ್ತಾ ಅಂತ ನೀವು ಏನು ಭೋಗಿಸ್ತೇನೆ ಅಂತ ತಿಳ್ಕೊಂಡಿದ್ದೀರಾ ನೀವು ಅದನ್ನು ಇಲ್ಲ ಅದು ನಿಮ್ಮನ್ನು ಭೋಗಿಸ್ತದೆ ಉಂಟಲ್ವಾ ಸೊ ಈ ನಾಲ್ಕನೇ ಸ್ಥಿತಿ ಎಲ್ಲರೂ ಪಡೆಯಬೇಕಂತದ್ದು ಮೂರು ಸ್ಥಿತಿ ಎಲ್ರಿಗೂ ಬರ್ತಾ ಇರ್ತದೆ ನಿತ್ಯ ई ನಾಲ್ಕನೇ ಸ್ಥಿತಿ ಹೇಗಿದ್ದೆ ಅಂತ ಹೇಳಿದ್ರೆ ನಾಂತ ಪ್ರಜ್ಞಂ ನಾ ಪಹಿಷ್ ಪ್ರಜ್ಞಂ ನಾ ಉಭಯ ಪ್ರಜ್ಞಂ ನಾ ಪ್ರಜ್ಞಾನಗಣಂ ನಾ ಪ್ರಜ್ಞಂ ನಾ ಪ್ರಜ್ಞಂ ಅದ್ರಷ್ಟಂ ಅವ್ಯವಹಾರ್ಯಂ ಅಗ್ರಾಹ್ಯಂ ಅಲಕ್ಷಣಂ ಅಚಿಂತ್ಯಂ ಅವ್ಯಪದೇಶ್ಯಂ ಏಕಾತ್ಮಪ್ರತ್ಯೇಸಾರಂ ಪ್ರಪಂಚೋಪಶಮಂ ಶಾಂತಂ ಶಿವಂ ಅದ್ವೈತಂ ಚತುರ್ಥವನ್ನಂತೆ ಸಾ ಆತ್ಮ ಸ ವಿಜ್ಞೇಯ ನೋಡಿ ಅದ್ವೈತ ಎನ್ನುವ ಶಬ್ದ ಬರುವುದು ಮೊದಲಿಲ್ಲ ಪಾಂಡುಕ್ಯೋಪನಿಷತ್ತಲ್ಲಿ ನಾ ಅಂತಃಪ್ರಜ್ಞಂ ನಾ ಬಹಿಷ್ಪ್ರಜ್ಞಂ ಈ ನಾಲ್ಕನೇ ಅವಸ್ಥೆ ಹೇಗಿರ್ತದೆ ಅಂತ ಹೇಳಿದರೆ ನಾ ಅಂತಃಪ್ರಜ್ಞಂ ಸ್ವಪ್ನ ಸ್ಥಿತಿಯಲ್ಲಿ ಒಳಗೆ ಪ್ರಜ್ಞೆಯಲ್ಲಿ ಇರುವುದಿಲ್ಲ ಅದು ನಾ ಬಹಿಷ್ಪ್ರಜ್ಞಂ ಹೊರಗಿನ ಪ್ರಜ್ಞೆ ಕೂಡ ಅಲ್ಲ ನಾ ಅಂತಪ್ರಜ್ಞಂ ಪ್ರಜ್ಞಂ ನಾ ಬಹಿಷ್ಪ್ರಜ್ಞಂ ನಾ ಉಭಯ ಪ್ರಜ್ಞಂ ಉಭಯ ಪ್ರಜ್ಞೆ ಕೂಡ ಅಲ್ಲ ಉಭಯ ಅಂತ ಹೇಳಿದೆ ಎರಡು ಕಡೆ ಪ್ರಜ್ಞೆ ಅರ್ಥ ಆಯ್ತಲ್ಲ ಹೊರಗೆ ಒಳಗೆ ಅದು ಕೂಡ ಅಲ್ಲ ನಾ ಅಂತಪ್ರಜ್ಞಂ ಪ್ರಜ್ಞಂ ನಾ ಬಹಿಷ್ಪ್ರಜ್ಞಂ ನಾ ಉಭಯ ಪ್ರಜ್ಞಂ ನಾ ಪ್ರಜ್ಞಾನ ಘನಂ ಸುಷುಪ್ತ ಸ್ಥಿತಿಯಲ್ಲಿ ಪ್ರಜ್ಞಾನ ಘನವಾಗಿರ್ತದೆ ಅದು ಕೂಡ ಅಲ್ಲ ನಾ ಪ್ರಜ್ಞಾನ ಘನಂ ನಾ ಅಪ್ರಜ್ಞಂ ಪ್ರಜ್ಞೆ ಇಲ್ವಾ ಅದು ಕೂಡ ಅಲ್ಲ ಆ ವಿಶೇಷವಾದ ಅನುಭವವನ್ನು ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ನಕಾರಾತ್ಮಕ ರೀತಿಯಲ್ಲಿ ಹೇಳ್ತಾರೆ ಹೇಗೆ ಅಂತೇಳಿದರೆ ನಾ ಅಂತಃ ಪ್ರಜ್ಞಂ ನಾ ಬಹಿಷ್ಪ್ರಜ್ಞಂ ನಾ ಉಭಯ ಪ್ರಜ್ಞಂ ನಾ ಪ್ರಜ್ಞಾನಗಣಂ ನಾ ಪ್ರಜ್ಞಂ ಅಲ್ಲಿ ಪ್ರಜ್ಞೆ ಕೂಡ ಇರುವುದಿಲ್ಲ ಪ್ರಜ್ಞೆ ಅಪ್ರಜ್ಞೆ ಕೂಡ ಇರುವುದಿಲ್ಲ ಅರ್ಥ ಆಯ್ತಲ್ವಾ ನಾ ಪ್ರಜ್ಞಾನಗಣಂ ನಾ ಪ್ರಜ್ಞಂ ನಾ ಅಪ್ರಜ್ಞಂ ಅದೃಷ್ಟಂ ಅಲ್ಲಿ ಅದನ್ನು ನೋಡ್ಲಿಕ್ಕೆ ಆಗುದಿಲ್ಲ ಅದೃಷ್ಟಂ ಅವ್ಯವಹಾರ್ಯಂ ಅದನ್ನು ಅದರೊಟ್ಟಿಗೆ ವ್ಯವಹಾರ ಮಾಡಲಿಕ್ಕೆ ಅದನ್ನು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ ಅವ್ಯವಹಾರ ಅಗ್ರಾಹ್ಯಂ ಅದನ್ನು ಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲ ಅಲಕ್ಷಣಂ ಅದಕ್ಕೆ ಒಂದು ಇಂಥದ್ದೇ ಲಕ್ಷಣ ಎನ್ನುವುದಿಲ್ಲ ಅಚಿಂತ್ಯಂ ಅದನ್ನು ಯೋಚಿಸಲಿಕ್ಕೆ ಕೂಡ ಆಗುವುದಿಲ್ಲ ಅದನ್ನು ಹೇಳಿದ್ದು ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸ್ಸಾ ಸಹ ಅದನ್ನು ವಿವರಿಸಲಿಕ್ಕೆ ಹೋದರೆ ಅದು ಮನಸ್ಸು ಕೂಡ ಆ ಮಾತಿನೊಂದಿಗೆ ವಾಪಸ್ ಬರ್ತದೆ ಅಂತ ಹೇಳಿದ್ರೆ ಮನಸ್ಸನ್ನು ಮೀರಿದ್ದಲ್ವ ಅದು ಮನಸ್ಸು ಒಳಗಿರುವುದು ಯನ್ಮನಸಾ ನಾ ಮನುತೆ ಹುರ್ಮನೋ ಮತಂ ತದೇವ ಬ್ರಹ್ಮತ್ವಂ ಬಿದ್ದಿ ನೇದಂ ಎದಿದ ಉಪಾಸತೆ ಉಪನಿಷತ್ತಲ್ಲಿ ಬರ್ತದೆ ನೀನು ಯಾವುದನ್ನು ನೀನು ಅದು ಅಂತ ತಿಳ್ಕೊಂಡಿದ್ದೀಯಾ ಯಾವುದನ್ನು ನೀನು ಈ ಹೆಸರಿಂದ ದೇವರ ರೂಪದಲ್ಲಿ ನೀನು ತಿಳ್ಕೊಂಡಿದ್ದೀರಾ ಇದು ಯಾವುದು ಕೂಡ ಅದಲ್ಲ ಏನಾ ಹುರ್ಮನೋ ಮತಂ ಮನೋಮತಂ ಏನಾಹುರ್ ಮತಂ ತದೇವ ಬ್ರಹ್ಮತ್ವಂ ಬಿದ್ದಿ ನೇದಂ ಎದಿದ ಮುಪವಾಸತೆ ಯಾವುದನ್ನು ಮನಸ್ಸಿಂದ ಕೂಡ ಕಲ್ಪನೆ ಮಾಡಲಿಕ್ಕೆ ಆಗುದಿಲ್ಲ ಯಾವುದನ್ನು ಮನಸ್ಸು ಕೂಡ ಯಾವುದರ ಒಳಗೆ ಇದೆಯಾ ಅದು ಬ್ರಹ್ಮ ನೇದಂ ಎದಿದ ಉಪಾಸತೆ ನೀನು ಯಾವುದನ್ನು ಅಂತ ತಿಳ್ಕೊಂಡಿದ್ದೀಯ ಅದಲ್ಲ ಎಂಥ ಅದ್ಭುತವಾದ ಮಾತು ನೋಡಿ ಎಷ್ಟು ಸಾವಿರ ವರ್ಷಗಳ ಹಿಂದೆ ಬರೆದ ಉಪನಿಷತ್ತು ತದೇವ ಬ್ರಹ್ಮತ್ವಂ ಬಿದ್ದಿ ನೇದಂ ಎದಿದ ಉಪಾಸತೆ ಅದನ್ನು ಇಲ್ಲಿ ಹೇಳ್ತಾರೆ नाथप्रज्ञ न बहिष प्रज्ञ न उभयप्रज्ञ न प्रज्ञानगनम न प्रज्ञ नज्ञ अदृष्टम अव्यवहार्यम अग्राह्यं अलक्षण अचिंत अव्यपदेश्यंकायसारम प्रपंचोपशम शात शिव अद्वैत నా అంతఃఃప్రజ్ఞం నా బహిష్ప్రజ్ఞం నా ఉభయ ప్రజ్ఞం నా ప్రజ్ఞానగణం నా ప్రజ్ఞం నా ప్రజ్ఞం అదృష్టం అవ్యవహారం అగ్రాహ్యం అలక్షణం అచింత్యం అవ్యపదేశం ఏకాత్మ ప్రత్యయసారం ప్రపంచోపశమం అల్లి ప్రపంచ ఉపశమన ప్రపంచ అంతే ఐదు ఇంద్రియాల మూలక నమ్మ పర్సెప్షన్ ఏం బాధ అదూ ప్రపంచ అదన్న క్లాసల్ెలా డీపీ హేత యావరీతి నీవు తిల్కొండ తప్పు అంత ಅರ್ಥ ಪ್ರಪಂಚೋಪಚಮಂ ಶಾಂತಂ ಶಿವಂ ಅದ್ವೈತಂ ಅಲ್ಲಿ ಎರಡಿಲ್ಲ ಒಂದೇ ಇರುವುದು ಅದನ್ನ ಹೇಳಿದ್ದು ಶಿವನಿದ್ದಲ್ಲಿ ನಾನಿಲ್ಲ ನಾನಿದ್ದಲ್ಲಿ ಶಿವನಿಲ್ಲ ಪ್ರಪಂಚೋಪಚಮಂ ಶಾಂತಂ ಶಿವಂ ಅದ್ವೈತಂ ಅಲ್ಲಿ ಎರಡಿಲ್ಲ ಚತುರ್ಥಂ ಅಂದಂತೆ ಆ ನಾಲ್ಕನೇನು ಅವಸ್ಥೆ ಇದೆ ಆತ್ಮ ಅದು ಆತ್ಮನ ಮೂಲ ರೂಪ ಸ ವಿಜ್ಞೆಯ ಅದನ್ನು ನೀವು ತಿಳ್ಕೊಳ್ಳಿಕ್ಕೆ ಇರುವಂಥದ್ದು ಬೇರೆ ಎಲ್ಲ ಲೌಕಿಕ ವಿದ್ಯೆಗಳು ಇದಕ್ಕೆ ತುರಿಯ ಅವಸ್ಥೆ ಅಂತ ಹೇಳೋದು ನಾಲ್ಕನೇ ಅವಸ್ಥೆಗೆ ಧ್ಯಾನದ ಮೂಲಕ ಸಮಾಧಿಯಲ್ಲಿ ಜಪದ ಮೂಲಕ ಏನನ್ನು ನೀವು ಪಡೆಯಬೇಕಂತ ಅದು ಈ ಸ್ಥಿತಿ ಅದು ಅನುಭವ ಗಮ್ಯ ಅದನ್ನು ವಿವರಿಸಲಿಕ್ಕೆ ಆಗುವುದಿಲ್ಲ ಇಲ್ಲಿಯವರೆಗೆ ಅರ್ಥ ಇತ್ತಲ್ವ ನಿಮಗೆ ಸರ್ವಂ ಹೀಯೇ ಓಂ ಇತ್ಯೇತದಕ್ಷರಂ ಇದಂ ಸರ್ವಂ ಇದೆಲ್ಲ ಓಂ ಎನ್ನುವ ಅಕ್ಷರ ತತ್ಸ್ಯೋಪಾಖ್ಯಾನಮ ಅರ್ಥ ಆಯ್ತಲ್ವ ಭೂತಂಭವದ್ ಭವಿಷ್ಯದ್ ಸರ್ವಂ ಓಂಕಾರಮೇವ ಇದೆಲ್ಲ ಓಂ ಎನ್ನುವ ಇಂದ ಇರುವಂಥದ್ದೆಲ್ಲ ಸರ್ವಂ ಹೀ ಏ ತದ್ ಬ್ರಹ್ಮ ಓಂ ಎನ್ನುವ ಬ್ರಹ್ಮವೇ ಇದು ಎಲ್ಲ ಇದೆಲ್ಲವೂ ಅದೇ ಆದ ಕಾರಣ ನಾನು ಕೂಡ ಅದೇ ಅರ್ಥ ಆಯ್ತಲ್ವಾ ಸೊ ನಾನು ಎನ್ನುವ ಆತ್ಮನಿಗೆ ನಾಲ್ಕು ಪಾದ ಇದೆ ಇದು ಒಂದು ಜಾಗೃತ ಸ್ಥಿತಿಯಲ್ಲಿ ಇರ್ತಾನೆ ಆ ದೇಹದ ಮೂಲಕ ಸ್ವಪ್ನ ಸ್ಥಿತಿಯಲ್ಲಿ ಮನಸ್ಸಿನ ಮೂಲಕ ಸುಷುಪ್ತ ಸ್ಥಿತಿಯಲ್ಲಿ ಆತ್ಮತತ್ವದಲ್ಲಿ ನೆಲೆಯಾಗಿರ್ತಾನೆ ನಾಲ್ಕನೇದ ತುರಿಯ ಸ್ಥಿತಿಯಲ್ಲಿ ಆತ ಸ್ವಸ್ವರೂಪದರ್ಶನ ಇರ್ತದೆ ಆತನ ನಿಜವಾದ ಅವನನ್ನು ನನ್ನನ್ನು ನಾನು ನೋಡ್ತೇನೆ ನಿಜವಾದ ಈ ಸ್ಥಿತಿಯನ್ನು ಪಡೆಯಲಿಕ್ಕೆ ಇರುವಂಥದ್ದು ಸ ವಿಜ್ಞೇಯ ಸೊ ಆತ್ಮನನ್ನು ನೀನು ಅನುಭವಿಸಿದಾಗ ಅವನ ಲಕ್ಷಣ ಏನು ಅಂತ ಅದನ್ನು ಹೇಳ್ತಾರೆ ಪುನಃ ಸಾ స అయమాత్మ అధ్యక్షరం ఓంకార అధిమాత్రం అకార ఓంకారధిమాత్రం పాద్రా స అయమాత్మ అధ్యక్షరం ಅಧಿದೈವ ಅಧಿದೈವತ ಅಧ್ಯಕ್ಷರ ಇದೆಲ್ಲ ಕಾಂಪ್ಲಿಕೇಟೆಡ್ ಮಾಡಲಿಕ್ಕೆ ಹೋಗಬೇಡಿ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ ಸ ಆಯಮಾತ್ಮ ಅಧ್ಯಕ್ಷರಂ ಓಂಕಾರ ಅಧಿಮಾತರಂ ಆ ಆತ್ಮನನ್ನು ಯಾವ ರೀತಿಯಲ್ಲಿ ಕೂಡ ವಿವರಿಸಲಿಕ್ಕೆ ವರ್ಣಿಸ್ಲಿಕ್ಕೆ ಅದನ್ನು ಅಳೆಯಲಿಕ್ಕೆ ಸಾಧ್ಯ ಇಲ್ಲ ಖಾಲಿ ಓಂಕಾರ ಎನ್ನುವ ಒಂದು ವೈಬ್ರೇಷನಿಂದ ನೋಡಿ ಮೊದಲು ಏನು ಹೇಳಿದ್ದಾರೆ ಓಂಕಾರ ಅಲ್ಲಿಗೆ ಬಂತು ಆತ್ಮನ ನಿಜವಾದ ರೂಪ ಓಂಕಾರ ಅದಕ್ಕೆ ಕಿವಿಯನ್ನು ಮುಚ್ಚಿದ್ರೆ ಕೂಡ ಆ ಒಳಗಿಂದ ಓಂಕಾರದ ಸ್ವರ ಬರೋದು ಅದು ಅರ್ಥ ಆಗ್ತಾ ಉಂಟಲ್ವ ನಿಮಗೆ ಸಾಯಮಾತ್ಮ ಅಧ್ಯಕ್ಷರಂ ಓಂಕಾರ ಅಧಿಮಾತ್ರಂ ಪಾದ ಮಾತ್ರ ಮಾತ್ರಾಶ್ಚಾದ ಆ ಓಂಕಾರ ಎನ್ನುವ ಶಬ್ದಕ್ಕೆ ಅಥವಾ ಆತ್ಮನಿಗೆ ಪಾದ ಮಾತ್ರ ಮಾತ್ರಾಶ್ಚ ಪಾದ ಮಾತ್ರ ಎನ್ನುವುದಕ್ಕೆ ಅಕ್ಷರ ಅಂತ ಕೂಡ ಇದೆ ಮತ್ತು ವಿಸ್ತಾರ ಎನ್ನುವುದು ಕೂಡ ಇದೆ ಪಾದ ಮಾತ್ರ ಮಾತ್ರಾಶ್ಚ ಪಾದ ಅದರ ವಿಸ್ತಾರವೇ ಅದರ ರೂಪ ಅದರ ರೂಪವೇ ಅದರ ವಿಸ್ತಾರ ಅಂತ ಸಿಂಪಲ್ ಆಗಿ ಹೇಳುವುದಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ ಈಗ ಓಂಕಾರ ಎನ್ನುವ ಶಬ್ದ ಅದು ನಾವು ಓಂ ಅಂತ ಹೇಳ್ತೇವೆ ಅದಲ್ಲ ಆ ಉ ಮಾ ಈ ಮೂರು ಶಬ್ದಗಳು ಸೇರಿ ಓಂಕಾರ ಆಗಿರುವಂಥದ್ದು ಅದು ಮೂಲಾಕ್ಷರಗಳಂತ ನೋಡಿ ಆ ಉ ಮಾ ಅಂತ ಹೇಳುವಕ್ಕೆ ಯಾರು ಬಾಯಿ ಬರದವನು ಕೂಡ ಹೇಳ್ಬೋದು ಆ ಉ ಮಾ ಮೂರು ಶಬ್ದಗಳನ್ನು ಸ್ವರ ಬ ಈ ಮಾತಾಡ್ಲಿಕ್ಕೆ ಬೇರೆಲ್ಲ ಶಬ್ದಗಳನ್ನು ಉಚ್ಚಾರ ಮಾಡಲಿಕ್ಕೆ ಮಾತು ಬೇಕಾಗ್ತದೆ ಇದು ಮಾತು ಬರೆದ ಪ್ರಾಣಿಗಳು ಕೂಡ ಅಥವಾ ಯಾವುದು ಕೂಡ ಆ ಉಮ ನಮ್ಮಲ್ಲಿ ಗೌರವ ಅಸ್ತ ಗೌರವಸ್ಥ ಅಂತ ಒಂದು ಶಬ್ದ ಇದೆ ಅಂತಲ್ವ ನಾವು ಈಗ ಏನು ತಿಳ್ಕೊಂಡಿದ್ದೇವೆ ಗೌರವಸ್ಥ ಅಂತ ಹೇಳಿದ್ರೆ ಒಳ್ಳವ ಅಥವಾ ಏನಾದರೂ ಗೌರವ ಗೌರವಸ್ಥ ಅಂತ ಮೂಲದಲ್ಲಿ ಗೌರವ ಅಂತೇಳಿದರೆ ಗೌ ಅಂತೇಳಿದರೆ ಗೋ ಅರ್ಥ ಆಯ್ತಲ್ವಾ ರವ ಅಂತೇಳಿದರೆ ಶಬ್ದ ಗೋವಿನ ಶಬ್ದ ಯಾವುದು ವಾ ಅಂತ ಅರ್ಥ ಆಯ್ತಲ್ವಾ ಸೊ ಎಲ್ಲರನ್ನ ಎಲ್ಲ ಹೆಂಗಸರನ್ನ ಅಮ್ಮ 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 ಅಂತ ಏನು ಮಾತಾಡ್ತಾನ ಅಥವಾ ತಾಯಿಯ ರೂಪ ಯತ್ಕಿಂಚಿತ್ರಿಶು ಲೋಕೇಶು ರೂಪಂ ದೇವಿ ದೃಶ್ಯತೆ ತತ್ಸರ್ವಂ ತ್ವಸ್ವರೂಪ ಸ್ಯಾದಿತಿ ಶಾಸ್ತ್ರೇಶು ನಿಶ್ಚಯ ಎಲ್ಲರನ್ನ ಒಂದು ಮೂರು ಲೋಕಗಳಲ್ಲಿ ಕೂಡ ಕಿಂಚಿತ್ ಯಾವುದಾದ್ರೂ ಸ್ವಲ್ಪ ಆದರೂ ಸ್ತ್ರೀಯ ರೂಪ ಇದ್ದರೆ ಅದು ನಿನ್ನ ರೂಪ ಅಂತ ಯಾರು ತಿಳ್ಕೊಳ್ತಾನ ನೋಡಿ ಇಡೀ ಬ್ರಹ್ಮಾಂಡದಲ್ಲಿ ಇಡೀ ಭೂಮಿಯ ಮೇಲೆ ಸ್ತ್ರೀಯನ್ನು ದೇವರಂತ ಅಂತ ತಿಳ್ಕೊಂಡದ್ದು ಭಾರತದಲ್ಲಿ ಮಾತ್ರ ಬೇರೆ ಎಲ್ಲಿ ಕೂಡ ಸ್ತ್ರೀ ದೇವತೆಗಳು ಇಲ್ಲ ಮೊದಲೇನೇ ಇರ್ಬೋದೇನ ಅದು ಭಾರತೀಯ ಪರಂಪರೆ ಇದ್ದಾಗ ಮೊದಲು ನಂತರ ಅಲ್ಲಿ ಕೂಡ ಇಲ್ಲ ಶೋಷಣೆಗಳು ಪುರುಷರ ಅಟ್ಟಾಸ ಇದೆಲ್ಲ ಎಲ್ಲ ಸಂಸ್ಕೃತಿಯಲ್ಲಿ ಇದ್ದದ್ದೇ ಬೇರೆದರಲ್ಲೆಲ್ಲ ಬೆಂಕಿಯಾಗಿ ಸುಡ್ತಿದ್ದವರು ಇದ್ದಾರೆ ನಮ್ಮಲ್ಲಿ ಕೂಡ ಮೊದಲೆಲ್ಲ ಇದ್ದರು ಆದರೆ ಅಷ್ಟು ಎಕ್ಸ್ಟ್ರೀಮ್ ಆಗಿರಲಿಲ್ಲ ಬಟ್ ದಬ್ಬಳಿಕೆ ಅಂತೂ ಮಾಡಿದ್ದಾರೆ ಸ್ತ್ರೀಯರ ಮೇಲೆ ಆದರೆ ಮೂಲ ಪರಂಪರೆಯಲ್ಲಿ ಭಾರತದಲ್ಲಿ ಯತ್ಕಿಂಚಿತ್ರಿಶು ಲೋಕೇಶು ಸ್ತ್ರೀರೂಪಂ ದೇವಿ ದೃಶ್ಯತೆ ತತ್ಸರ್ವಂ ತುರೂಪಾಂ ಸ್ಯಾದಿ ಶಾಸ್ತ್ರ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಎಲ್ಲಿ ನಾರಿಯರನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳಿರ್ತಾರೆ ಎಲ್ಲಿ ಕುಂಕುಮಾರ್ಚನೆ ಮಾಡಿದಲ್ಲಿ ದೇವತೆಗಳಿರ್ತಾರೆ ಘನಹೋಮ ಮಾಡಿದಲ್ಲಿ ದೇವತೆಗಳಿರ್ತಾರೆ ಈ ಪೂಜೆ ಮಾಡಿದಲ್ಲಿ ದೇವತೆಗಳಿರ್ತಾರೆ ಹೂ ಹೂವಿನ ಅಲಂಕಾರ ಮಾಡಿದ ದೇವತೆಗಳಿರ್ತಾರೆ ಅಂತ ಇಲ್ಲ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತ ಎಲ್ಲಿ ಸ್ತ್ರೀಯರಿಗೆ ಗೌರವ ಸಿಗ್ತದ ಅಲ್ಲಿ ದೇವತೆಗಳು ತಿರುಗುತ್ತಾರೆ ಅಂತ ಸೊ ನಮ್ಮ ಪರಂಪರೆಯಲ್ಲಿ ಸ್ತ್ರೀಗೆ ಅದ್ಭುತವಾದ ಕೊಟ್ಟಿದ್ದಾರೆ ಈಗೆಲ್ಲ ಅತಿ ಬುದ್ಧಿವಂತರ ಮಾತಾಡ್ತಾರೆ ನಮ್ಮಲ್ಲಿ ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಎಲ್ಲಿ ಮಾಡಲಿಲ್ಲ ಈಗ ಕೂಡ ಮಾಡ್ತಾ ಇದ್ದಾರೆ ಬೇರೆ ದೇಶಗಳಲ್ಲಿ ಕಲ್ಲು ಹೊಡೆದು ಹೆಂಗಸರನ್ನ ನಮ್ಮಲ್ಲಿ ಎಲ್ಲಿದೆ ದುಷ್ಟತನ ಎನ್ನುವುದು ಯಾವ ಅದಕ್ಕೆ ಧರ್ಮಕ್ಕೂ ಅಧ್ಯಾತ್ಮಕ್ಕೂ ಅದಕ್ಕೂ ಸಂಬಂಧ ಇಲ್ಲ ದುಷ್ಟತನಕ್ಕೆ ಬಟ್ ಮೂಲ ಪರಂಪರೆಯಲ್ಲಿ ಏನಿದೆ ಗ್ರಂಥದಲ್ಲಿ ಏನಿದೆ ಸ್ತ್ರೀಯ ಬಗ್ಗೆ ಅದು ಮುಖ್ಯ ಆಗ್ತದೆ ಅಷ್ಟು ಪ್ರಾಧಾನ್ಯತೆಯನ್ನು ಕೊಟ್ಟರು ಅದಕ್ಕೆ ಆದ್ರಿಂದ ಯಾರು ಸ್ತ್ರೀಯರನ್ನ ಆ ಗೌರವದಿಂದ ಆ ಅಮ್ಮ ಅಮ್ಮ ಅಂತ ಕರೀತಾನ ತಾಯಿಯ ರೂಪ ಅಂತ ತಿಳ್ಕೊಳ್ತಾನ ಅವ ಗೌರವಸ್ಥ ಗೌ ಅಂದರೆ ಗೋವಿನ ಸ್ವರ ಇರುವವ ಅಂತ ಇದ್ದದ್ದು ಅಂತ ಹೇಳಿದ್ರೆ ಗೋ ಕೂಡ ಮಾ ಅಂತ ಸೌಂಡ್ ಸೌಂಡನ್ನು ಅರ್ಥ ಆಯ್ತಲ್ವಾ ನೋಡಿ ಕನ್ನಡದಲ್ಲಿ ಕೂಡ ಅಮ್ಮ ಮಾಯಿ ಮಾ ನೋಡಿ ಎಲ್ಲ ಆಲ್ಮೋಸ್ಟ್ ಭಾರತೀಯ ಭಾಷೆಗಳಲ್ಲಿ ತಾಯಿಯನ್ನು ಉಲ್ಲೇಖ ಮಾಡುವಾಗ ಮಾ ಎನ್ನುವ ಶಬ್ದ ಬರ್ತದೆ ಯಾಕೆ ಅಂತ ಹೇಳಿದ್ರೆ ಅದು ಗೋವಿನಿಂದ ತಗೊಂಡದ್ದು ಮಾ ಅಂತ ಸೊ ಆ ಉ ಮೂರು ಶಬ್ದಗಳನ್ನು ಯಾರು ಕೂಡ ಉಚ್ಚಾರ ಮಾಡಬಹುದು ಮೂಲ ಶಬ್ದಗಳದು ಅಕಾರ ಅಂತ ಬ್ರಹ್ಮ ಉಕಾರ ವಿಷ್ಣು ಮಕಾರ ಮಹೇಶ ಅಂತ ಹೇಳಿದರು ಅದನ್ನು ಅಕಾರ ಅಂತೇಳಿದ್ರು ಬ್ರಹ್ಮನ ಬ್ರಹ್ಮ ಆ ಅಕಾರ ವಿಷ್ಣು ಉ ಮಹೇಶ ಮಾ ಈ ಮೂರು ಸೇರಿ ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಸ್ಥಿತಿ ಲಯಗಳು ಅಕಾರ ಉಕಾರ ಮಕಾರಗಳು ಜಾಗ್ರ ಸ್ವಪ್ನ ಸುಶುಬ್ಧಿಗಳು ಭೂಲೋಕ ಭೂವರ್ಲೋಕ ಸ್ವರ್ಲೋಕಗಳು ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿಗಳು ಎಲ್ಲ ಏನೆಲ್ಲ ಮೂರು ಇದೆ ಭೂತ ಭವಿಷ್ಯ ವರ್ತಮಾನ ಏನೆಲ್ಲ ಇದೆ ಭೂಲೋಕ ಭೂವರ್ಲೋಕ ಸ್ವರ್ಲೋಕ ಏನೆಲ್ಲ ಮೂರು ಇದೆ ಆ ಎಲ್ಲ ಮೂರನ್ನು ಮೀರಿದ ಏನು ನಾಲ್ಕನೇ ಇದೆ ಅದಕ್ಕೆ ತುರಿಯ ಅಂತ ಹೇಳೋದು ಅದಕ್ಕೆ ಶಿವನಿಗೆ ಈಗ ಭಸ್ಮ ಹಾಕುದು ಶಿವನ ಭಕ್ತರು ಅಥವಾ ಶಿವ ಹಾಕುದು ಏನಂತ ಹೇಳಿದ್ರೆ ಈ ಮೂರು ಏನಿದೆ ಅದು ಭಸ್ಮ ಸುಟ್ಟು ಭಸ್ಮ ಆದಾಗ ಮೂರು ನಾಶ ಆದಾಗ ಪ್ರಪಂಚ ಎಲ್ಲೇ ಇರುವುದು ಮೂರು ಅಲ್ವಾ ರಜ್ ಸತ್ವರಜ ಇದು ನಾಶ ಆಗಿ ಅಂತ ಹೇಳಿದ್ರೆ ಅಡ್ಡ ಹಾಕುದು ಅದಕ್ಕೆ ಸತ್ತಾಗ ಭಸ್ಮ ಆದಾಗ ಅದನ್ನು ಮೀರಿದ ಏನಿದೆ ಅದು ತುರಿಯ ತೈಯಂಥ ವೇದ್ಯ ವಿಭವ ಮೂರನ್ನು ಮೀರಿದಾಗ ಏನು ನಾಲ್ಕನೇ ಸ್ಥಿತಿ ಇದೆ ಅದು ಬೇರೆ ಎಲ್ಲ ಗ್ರಂಥಗಳ ನಂತರ ಅದನ್ನು ಹೇಳಿದ ಅದನ್ನೇ ಈ ತುರಿಯ ಸ್ಥಿತಿಯನ್ನು ಇದನ್ನೇ ಉಪನಿಷತ್ತು ಹೇಳ್ತದೆ ಅಕಾರ ಉಕಾರ ಮಕಾರ ಎನ್ನುವ ಮೂರು ಶಬ್ದಗಳು ಅದರಿಂದ ಬರ್ತದೆ ಅದೇ ಸೃಷ್ಟಿ ಸ್ಥಿತಿ ಲಯಕರಣ ಇದನ್ನು ಮೂರನ್ನು ಮೀರಿದಾಗ ನಾಲ್ಕನೇ ಸ್ಥಿತಿ ಇದನ್ನು ಓಂಕಾರ ಅಂತ ಹೇಳುದು ಅಂತ ಹೇಳಿದಾಗ ಬಾಯಿ ಓಪನ್ ಆಗ್ತದೆ ಆ ಇದು ಒಮ್ಮೆಲೆ ಬ್ರಹ್ಮ ಉತ್ಪತ್ತಿ ನಂತರ ನೋಡಿ ಬಾಯಿ ಈಗ ಇದಾದಾಗ ವಿಕಾಸ ಸ್ಥಿತಿ ಮುಚ್ಚಿದಾಗ ಲಯ ನಾಶ ಅರ್ಥ ಆಯ್ತಲ್ವಾ ಮುಚ್ಚಿ ಒಮ್ಮೆಲೆ ನಿಲ್ಲಿಸಬಾರ್ದು ನೋಡಿ ಇದು ತಿರೋಧನ ಮತ್ತು ಅನುಗ್ರಹ ಅಂತ ನಾಲ್ಕನೇ ಸ್ಥಿತಿ ಅರ್ಥ ಇತ್ತಲ್ವಾ ಸೊ ಇದು ಓಂಕಾರದ ಸ್ಥಿತಿ ನಾನು ಬರೆಯುವಾಗ ಓಂ ಅಂತ ಬರೆಯೋದು ಹಾಗೆಲ್ಲ ಅದು ಇದು ಓಂಕಾರ ಸ್ಥಿತಿ ಈ ಓಂಕಾರಕ್ಕೆ ಯಾವುದೇ ರೂಪ ಇಲ್ಲ ಯಾವುದೇ ಇದೆಲ್ಲ ಅದರ ಮಾತ್ರೆಗಳೇ ಆ ಶಬ್ದಗಳೇ ಅದರ ವಿಸ್ತಾರಗಳು ಆ ಶಬ್ದದಿಂದಲೇ ಈ ಬ್ರಹ್ಮಾಂಡ ಉತ್ಪತ್ತಿ ಆದದ್ದು ಈ ಬಿಗ್ ಬ್ಯಾಂಗಿಂದಲೇ ಈ ಬ್ರಹ್ಮಾಂಡ ಉತ್ಪತ್ತಿ ಆದದ್ದು ಆ ಬಿಗ್ ಬ್ಯಾಂಗ್ನಿಂದ ಏನು ಮೊದಲು ಉತ್ಪತ್ತಿ ಆಯ್ತಾ ಪ್ರಿಮೋಡಿಕಲ್ ಮ್ಯಾಟ್ರ್ ಸ್ಫೋಟ ಆಗಿ ಆ ಪ್ರಾಣ ಮತ್ತು ರೈಗಳು ಅಥವಾ ಗುರುತ್ವ ಗುರುತ್ವಾಕರ್ಷಣ ಶಕ್ತಿ ಮತ್ತು ಸೆಳೆತ ಸೆಂಟಿಫಿಟಿಕಲ್ ಫೋರ್ಸ್ ಮತ್ತು ಸೆಂಟಿಫಿಟಲ್ ಫೋರ್ಸ್ ಇದನ್ನು ಶಿವಶಕ್ತಿ ಅಂತ ಹೇಳಿದ್ದು ಇದನ್ನೆಲ್ಲ ನಾನು ಗಣಪತಿಗೆ ಯಾಕೆ ಅಗ್ರಭೋಗಿ ಇದರಲ್ಲಿ ವಿಸ್ತಾರವಾಗಿ ಹೇಳಿದ್ದೇನೆ ಸೊ ಈ ಮೊದಲ್ ಮೂಲದಿಂದ ಏನು ಹೊರಟಿದೆ ಇದು ಸಾಯಮ ಆತ್ಮ ಅದೇ ಆತ್ಮ ಎನ್ನುವುದು ಅದೇ ಸ್ಫೋಟದ ಮೂಲಕ ಬೇರೆ ಬೇರೆಯಾಗಿ ನಮಗೆ ಕಾಂತು ಉಂಟು ಈಗ ಬ್ರಹ್ಮಾಂಡದಲ್ಲಿ ಸಾಯಮಾತ್ಮ ಅಧ್ಯಕ್ಷರಂ ಓಂಕಾರ ಅಧಿ ಪಾದ ಮಾತ್ರ ಮಾತ್ರ ಅಶ್ಚಪಾದ ಅಕಾರ ಉಕಾರ ಮಕಾರ ಇತಿ ಅಕಾರ ಉಕಾರ ಮಕಾರ ಎನ್ನುವ ಮೂರು ರೀತಿಯಲ್ಲಿ ಇದು ವ್ಯಾಪಿಸಿದೆ ಈ ಮೂರು ನಮ್ಮ ಜಾಗ್ರ ಸ್ವಪ್ನ ಸುಶುಕ್ತಿಗಳು ಇದನ್ನು ಮೀರಿದಾಗ ನಿಮ್ಮ ಮೂಲ ರೂಪಕ್ಕೆ ಹೋಗ್ತೀರಿ ನೀವು ಅರ್ಥಲ್ವ ಇದಕ್ಕೆ ಓಂಕಾರವನ್ನು ಉಚ್ಚಾರ ಮಾಡಬೇಕಂತ ಹೇಳುದು ಅರ್ಥ ಆಗ್ತುಂಟಲ್ವಾ ನಂತರ ಉಳಿದ ಮೂರರಲ್ಲಿ ಈ ಓಂಕಾರದ ಬಗ್ಗೆ ಅದನ್ನು ಅನುಸಂಧಾನ ಮಾಡಿದರೆ ಯಾವ ರೀತಿಯೆಲ್ಲ ಫಲ ಬರ್ತದೆ ಇದನ್ನೆಲ್ಲ ಹೇಳ್ತಾರೆ ಅದಷ್ಟು ಮುಖ್ಯ ಅಲ್ಲ ಜಾಗೃತ ಸ್ಥಿತಿಯಲ್ಲಿ ಆತ್ಮ ಯಾವ ರೀತಿ ಕೆಲಸ ಮಾಡ್ತಾನೆ ವರ್ಕ್ ಮಾಡ್ತಾನೆ ಇದನ್ನು ನಾವು ತಿಳ್ಕೊಂಡ್ರೆ ಅವನಿಗೆ ಕಾರ್ಯ ಸೃಷ್ಟಿ ಮಾಡಲಿಕ್ಕೆ ಯಾವುದನ್ನು ಕೂಡ ಆಗ್ತದೆ ಅಂತೇಳಿದರೆ ಅದು ಉಪಾಸನೆ ಮಾಡಿದರೆ ಆ ಡೀಪ್ನೆಸ್ಸಲ್ಲಿ ಅದು ಉಪನಿಷತ್ತು ಹೇಳ್ತದೆ ಉಪಾಸನೆಯ ಫಲವನ್ನು ಕಾಂಡ ಅಂತಲೇ ಇರ್ತದೆ ಸೊ ಅದನ್ನೆಲ್ಲ ನೀವು ಕಾಂಪ್ಲಿಕೇಶನ್ ಮಾಡಲಿಕ್ಕೆ ಹೋಗಬೇಡಿ ಜಾಗೃತಿ ಸ್ಥಾನವು ವೈಶ್ವಾನ ಕಾರ ಪ್ರಥಮ ಮಾತ್ರ ಹತ್ತಿರಾದಿ ಮತ್ತು ದ್ವಾಪ್ನೋತಿ ಹಾವೈ ಸರ್ವಾನ್ ಕಾಮಾನ್ ಅಧಿಷ್ಟಭವತಿ ಏವಂ ವೇದ ಸ್ವಪ್ನ ಸ್ಥಾನ ಸ್ಥೈಜಸ ಉಕಾರ ದ್ವಿತೀಯ ಮಾತ್ರ ಉತ್ಕರ್ಷ ಧ್ವಯತ್ವ ದ್ವ ಉತ್ಕರ್ಷತಿ ಹಾವೈ ಜ್ಞಾನಸಂತತಿಂ ಸಮಾನಶ್ಚಭವತಿ ನಾಸ್ಯ ಬ್ರಹ್ಮವಿದ ಕುಲೇ ಭವತಿ ಯಂ ವೇದ ಉಕಾರದಲ್ಲಿ ಸ್ವಪ್ನದಲ್ಲಿ ಯಾವ ರೀತಿ ವರ್ಕ್ ಮಾಡ್ತದೆ ಅಂತ ಗೊತ್ತಿದ್ದರೆ ಅವ ಜ್ಞಾನಿ ಆಗ್ತಾನೆ ಅವನಿಗೆ ಬೇರೆಯವರ ವಿಷಯಗಳು ಅರ್ಥ ಆಗಲಿಕ್ಕೂ ಸ್ಟಾರ್ಟ್ ಪ್ರಾರಂಭ ಆಗ್ತದೆ ಅವನ ವಂಶದಲ್ಲಿ ಯಾರು ಕೂಡ ಅಜ್ಞಾನಿಗಳು ಹುಟ್ಟುವುದಿಲ್ಲ ಬ್ರಹ್ಮವನ್ನು ತಿಳಿದವರೇ ಬ್ರಹ್ಮದ ಬಗ್ಗೆ ಆಕರ್ಷಣೆ ಇರುವವರು ಹುಟ್ಟುತ್ತಾರೆ ಸುಶುಪ್ತ ಸ್ಥಾನ ಪ್ರಾಜ್ಞ ಮಕಾರ ತೃತೀಯ ಮಾತ್ರ ವಿದೇರ ವಿದೇರ್ವಾ ವಿನೋತಿ ಹಾವೈ ಇದಂ ಸರ್ವಂ ಿ ಏವಂ ವೇದ ಈ ಸುಕ್ಷುಪ್ತ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರೆ ಲಯಕಾರಕ ಶಕ್ತಿ ಅವನಿಗೆ ಬರ್ತದೆ ಯಾವ ರೀತಿ ಇದೆಲ್ಲ ಅದೆಲ್ಲ ನಿಮಗೆ ಅಷ್ಟು ಸುಲಭದಲ್ಲಿ ಅರ್ಥ ಆಗುವಂಥದ್ದಲ್ಲ ನಂತರ ಕೊನೆಗೆ ಆ ತಿರುವಧಾನ ಮತ್ತು ಅನುಗ್ರಹ ಸ್ಥಿತಿ ಏನಿದೆ ಆ ಅಣುಗಳು ಕೂಡ ನಾಶವಾಗುವಂಥ ಸ್ಥಿತಿ ಪುನಃ ವಾಪಸ್ ಬ್ರಹ್ಮಾಂಡ ಉತ್ಪತ್ತಿ ಆಗುವುದು ಇದನ್ನೆಲ್ಲ ಅದರ ಮೇಲೆ ಆಧಿಪತ್ಯ ಪಡೆಯುವುದು ಹೇಗೆ ಅದನ್ನು ಅನುಸಂಧಾನ ಮಾಡಿದರೆ ಅಂತ ಹೇಳ್ತಾರೆ ಕೊನೆಗೆ ಬರ್ತದೆ ಸುಷಿಪ್ತ ಸ್ಥಿತಿ ಮುಗಿದ ನಂತರ ಅಮಾತ್ರ ಚತುರ್ಥ ನಾಲ್ಕನೆಯೇನಿದೆ ಅವ್ಯವಹಾರ್ಯ ಪ್ರಪಂಚೋಪಶಮ ಶಾಂತ ಶಿವ ಅದ್ವೈತ ಏಂಕಾರ ಓಂಕಾರಾತ್ಮ ಏವ ಸಂವಿಶತಿ ಆತ್ಮನಾ ಆತ್ಮನ ಯಂ ವೇದ ಈ ನಾಲ್ಕನೇ ಮೂರನ್ನು ತಿಳ್ಕೊಂಡ್ರೆ ಏನೆಲ್ಲ ಸಿಗ್ತದೆ ಅಂತ ಎಲ್ಲ ಹೇಳಿದರು ನಾಲ್ಕನೇ ಅಂತ ತಿಳಿದರೆ ಯಾವುದಂತ ಹೇಳಿದರೆ ಪುನಃ ಅದೇ ಶಬ್ದಗಳನ್ನು ಬಳಕೆ ಮಾಡ್ತಾರೆ ಅಮಾತ್ರ ಚತುರ್ಥ ಅವ್ಯವಹಾರ್ಯ ಪ್ರಪಂಚೋಪಶಮಂ ಶಾಂತ ಶಿವ ಅದ್ವೈತ ಅಲ್ಲಿ ಶಾಂತ ಶಿವಸ್ವರೂಪಿಯಾಗಿ ಅದ್ವೈತ ರೂಪಿಯಲ್ಲಿ ಆ ಚತುರ್ಥ ಸ್ಥಿತಿಯಲ್ಲಿ ಆ ಸಮಾಧಿ ಸ್ಥಿತಿಯಲ್ಲಿ ನಾವು ಯಾರನ್ನು ಅನುಭವಿಸ್ತೇವ ಅವನನ್ನು ತಿಳ್ಕೊಂಡ್ರೆ ಅದು ಏನು ತಿಳ್ಕೊಳ್ತೀರ ನೀವು ಏನು ಓಂಕಾರಾತ್ಮ ಅದೇ ಓಂಕಾರ ಅದೇ ಆತ್ಮ ಎರಡು ಒಂದೇ ಓಂಕಾರವೆನ್ನುವ ಆತ್ಮ ಅದೇ ಏವಂ ಓಂಕಾರಾತ್ಮ ಏವ ಸಂವಿಶತಿ ಇದನ್ನು ತಿಳ್ಕೊಂಡವ ಆತ್ಮನಾ ಆತ್ಮನ ಯಾಯೇವಂ ವೇದ ಆತ್ಮನಿಂದ ಆತ್ಮನನ್ನು ತಿಳಿದು ಆತ್ಮನೇ ಆಗ್ತಾನೆ ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಎಷ್ಟು ಸುಲಭ ನೋಡಿ ಅರ್ಥ ಮಾಡ್ಕೊಂಡ್ರೆ ಬೇಕಾದರೆ ಪುನವಮೆ ನೋಡಿ ಅರ್ಥ ಮಾಡ್ಕೊಳ್ಳಿ ಇಲ್ಲಿಗೆ ನಿಮಗೆ ವೇದಾಂತ ಹಾಗೆ ಬೇರೆ ಏನು ತಿಳ್ಕೊಳ್ಲಿಕ್ಕಿಲ್ಲ ಅದನ್ನು ತಿರುಗಿಸಿ ತಿರುಗಿಸಿ ಬೇರೆ ಬೇರೆ ಶ್ಲೋಕಗಳಲ್ಲಿ ಹೇಳಿದ್ದಾರೆ ಹೊರತು ಇದೇ ವೇದಾಂತ ಆತ್ಮ ಮತ್ತು ಪರಮಾತ್ಮ ದೇಹ ಮತ್ತು ಯುನಿವರ್ಸ್ ಇದು ಯಾವುದು ಕೂಡ ಬೇರೆ ಅಲ್ಲ ಎಲ್ಲವೂ ಒಂದೇ ಇರುವಂಥದ್ದು ಇದು ಭಾರತ ವಿಶ್ವಕ್ಕೆ ಕೊಟ್ಟ ಹೊಸ ಥಾಟ್ ನಮಗೆ ಅದು ಗೊತ್ತಿಲ್ಲದೆ ನಾವು ಕೂಡ ಏನೇನು ಬಿಲಿವರಿಸ್ತಾರ ಅದನ್ನು ಇದನ್ನು ಆ ದೇವರನ್ನು ಈ ದೇವರನ್ನು ತಿಳ್ಕೊಂಡು ಸಾವಿರ ಸಾವಿರ ಕಾಂಪ್ಲಿಕೇಟೆಡ್ ಮಾಡಿಕೊಂಡು ಕೂತಿದ್ದೇವೆ ಆದ್ದರಿಂದ ನೀವು ಯಾವುದನ್ನು ಕೂಡ ಪಡೆಯಲಿಕ್ಕೆ ಇಲ್ಲ ಯಾವ ಸಿದ್ಧಿಯನ್ನು ಕೂಡ ಪಡೆಯಲಿಕ್ಕೆ ಇಲ್ಲ ಯಾವ ಶಕ್ತಿ ಕೂಡ ನಿಮಗೆ ಬರಲಿಕ್ಕೆ ಇಲ್ಲ ಎಲ್ಲವೂ ನಿಮ್ಮಲ್ಲಿದೆ ಎಲ್ಲವೂ ನೀವೇ ಒಳಗೆ ಹೊರಗೆ ಎನ್ನುವುದು ಯಾವುದು ಕೂಡ ಇಲ್ಲ ನೀವು ಎಷ್ಟು ಅಷ್ಟು ಮಾಡಲಿಕ್ಕಿರುವಂಥದ್ದು ಜಸ್ಟ್ ಏನು ಮಾಡಲಿಕ್ಕಿರುವಂಥದ್ದು ಅಂತ ಹೇಳಿದ್ರೆ ನೀವು ಆ ಯೂನಿವರ್ಸ್ನೊಟ್ಟಿಗೆ ಕಾಂಟ್ಯಾಕ್ಟ್ ಆಗುವಂಥದ್ದು ನೀವು ಆ ದೇಹದ ಪರಿಧಿಯನ್ನು ಬಿಟ್ಟು ನಿಮ್ಮ ಅದ್ಭುತ ಶಕ್ತಿಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಅಷ್ಟೇ ಖಾಲಿ ಲಾಜಿಕಲ್ಲಿ ಅರ್ಥ ಮಾಡಿಕೊಂಡು ಸಾಕು ನೀವು ಧ್ಯಾನಕ್ಕೆ ಕೂತಾಗ ನೀವು ಎಲ್ಲಿಯೋ ನಾನು ಯಾವುದು ಶಕ್ತಿಯನ್ನು ಇದೆ ಯಾವ ಶಕ್ತಿಯೊಟ್ಟಿಗೆ ಕನೆಕ್ಟ್ ಆಗಲಿಕ್ಕೆ ಇದೆ ದೇವರ ಅನುಗ್ರಹ ಆಗಲಿ ಇದು ಯಾವುದು ಬೇಡ ನಿಮಗೆ ಜಸ್ಟ್ ಕೂತ್ಕೊಳ್ಳಿ ಫೀಲ್ ಮಾಡಿ ದೇಹದಿಂದ ಹೊರಗೆ ಆಕೆಯನ್ನು ಆ ಯೂನಿವರ್ಸನ್ನು ओमेतक्षर सर्वोपाख्या भूत भविष्य ओंकार यदपी ओंकार अंतर्वी ब्रह्म अयमात्मा ब्रह्म ब्रह्मा अयमात्मा चतुष्पा ಎಲ್ಲವೂ ಬ್ರಹ್ಮವೇ ಆಗಿರೋ ಕಾರಣ ನಾನು ಕೂಡ ಬೇರೆ ಅಲ್ಲ ನಾನು ಕೂಡ ಅದೇ ಅನ್ನೋ ಫೀಲಿಂಗ್ ಬಂದರೆ ಎಲ್ಲ ಶಕ್ತಿಗಳು ನಿಮ್ಮಲ್ಲೇ ಇದೆ ಖಾಲಿ ಅಷ್ಟೇ ಫೀಲ್ ಮಾಡಲಿಕ್ಕಿರುವಂಥದ್ದು ಆ ಭಾವನೆಯನ್ನು ನಿತ್ಯ ಅನುಷ್ಠಾನ ಮಾಡಲಿಕ್ಕಿರುವಂಥದ್ದು ಅದಕ್ಕೋಸ್ಕರ ಜಪ ಇರುವುದು ಧ್ಯಾನ ಇರುವುದು ಬೇರೆ ಏನು ನೀವು ಅದು ಇದು ಭಜನೆ ಜನ ಏನೆಲ್ಲ ಮಾಡ್ತೀರಿ ಅದೆಲ್ಲ ನಿಮ್ಮ ಮನಃಶಾಂತಿಗೆ ಸಮಾಧಾನಕ್ಕೆ ಹೊರತು ನೀವು ಡೀಪ್ ಹೋಗ್ಲಿಕ್ಕೆಬೇಕಾದರೆ ಜಪ ಮತ್ತು ಧ್ಯಾನವನ್ನೇ ಆಶ್ರಯ ಮಾಡಬೇಕಾಗ್ತದೆ ಅಥವಾ ಇಪ್ನೋಸಿಸನ್ನು ಅನ್ನು ಆ ಬೇಕಾಗ್ತದೆ ಆದ್ದರಿಂದ ನೀವು ಯಾವುದನ್ನು ಕೂಡ ಇಲ್ಲ ಹೊಸದಾಗಿ ಎಲ್ಲ ನಿಮ್ಮಲ್ಲೇ ಇದೆ ಒಂದು ಕಲ್ಲಿನಲ್ಲಿ ಮೂರ್ತಿ ಆಲ್ರೆಡಿ ಇದೆ ಹೊರಗೆ ಎಕ್ಸ್ಟ್ರಾ ಏನಿದೆ ಅದನ್ನು ತೆಗೆದರೆ ಮೂರ್ತಿ ಅಲ್ಲಿರ್ತದೆ ಅದೇ ರೀತಿ ನೀವು ಏನೆಲ್ಲ ಎಕ್ಸ್ಟ್ರಾ ತಗೊಂಡಿದ್ದೀರಾ ಹೊರಗಿಂದ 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 ಏನೇನೆಲ್ಲ ಕಾಂಪ್ಲಿಕೇಟೆಡ್ ಮಾಡಿಕೊಂಡಿದ್ದೀರಾ ಅದನ್ನು ಬಿಟ್ಟುಬಿಟ್ರೆ ಅಲ್ಲಿಗೆ ಮುಗಿಯಿತು ಬೇರೆ ನೀವು ಏನು ಮಾಡಬೇಕಂತಿಲ್ಲ ಎಲ್ಲ ನಿಮ್ಮಲ್ಲೇ ಇದೆ ಸೊ ನಾನು ಎಷ್ಟು ನಿಮಗೆ ಅರ್ಥ ಮಾಡಿದ್ದೆ ಅಂತ ನನಗೆ ಗೊತ್ತಿಲ್ಲ ಬಟ್ ನೀವು ಹೆಚ್ಚು ಜನ ಹೇಳುವುದನ್ನು ಕೇಳಿದ್ದೇನೆ ಅದೆಲ್ಲ ನಮಗೆ ಅರ್ಥ ಆಗ್ತದೆ ಜರ್ವೇದ ಅಂತೆಲ್ಲ ನಮಗೆ ಅರ್ಥ ಆಗ್ತದೆ ಯಾರು ಕಲಿಸಲಿಲ್ಲ ನಾನು ಕಲಿಸಿದ್ದೇನೆ ಶ್ರೀನಾಥ್ ಇನ್ನೂ ನೀವು ಅಲ್ಲಿ ಹೋಗ್ಬೇಡಿ ತಪ್ಪಿ ಕೂಡ ಎಲ್ಲಿ ಯಮನತ್ರ ಏನಾದರೂ ಹೋದರೆ ಬೇರೆ ಅವ್ರಣ್ಣಿಗೆ ಯಾರಿಗಾದರೂ ಅವರು ಯಮನ ಹತ್ರ ಬಂದರೆ ಏನಂತೆ ಅವನು ಅವನು ಹಾಗೆ ಮಾಡಿದ್ದಾನೆ ಹೀಗೆ ಮಾಡಿದ್ದಾನೆ ಆ ಮಾಡಿದ್ದಾನೆ ಗೊತ್ತಿಲ್ಲ ಅವನಿಗೆ ಹೋಗಲಿ ಬಟ್ ಯಮ ಬಿಡೋದಿಲ್ಲ ಗ್ಯಾರಂಟಿ ಅವನು ಹೇಳ್ತಾನೆ ಅಲ್ಲಿ ಶ್ರೀನಾಥ್ ಇದ್ದ ನಿಮಗೆ ಅಷ್ಟು ಕಲಿಸ್ಲಿಕ್ಕೆ ಅಷ್ಟೆಲ್ಲ ಹೇಳಿಕೊಟ್ಟಿದ್ದಾನೆ ಅಷ್ಟು ಸುಲಭವಾಗಿ ನಿಮಗೆ ಅದು ಕೂಡ ಅರ್ಥ ಆಗದಿದ್ರೆ ಹೋಗಿ ತಗೊಂಡೋಗಿ ಅವನ ನೆನ್ನೆಯಲ್ಲಿ ಫ್ರೈ ಮಾಡಿ ಅಂತ ಹೇಳ್ತಾರೆ ಆದ್ರಿಂದ ನಿಮಗೆ ಎಕ್ಸ್ಕ್ಯೂ ಕೂಡ ಇಲ್ಲ ಆದ್ದರಿಂದ ಪುನೊಮ್ಮೆ ಬೇಕಾದರೆ ನೋಡಿ ವಿಡಿಯೋನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಇಷ್ಟೇ ವೇದ ಅಂತ ಇದೇ ವೇದ ಅಂತ ಇಲ್ಲಿಗೆ ಇನ್ನು ನಿಮ್ಮ ಪುನಃ ನಿಮ್ಗೆ ಅದೇ ಯಾರ್ಯಾರ್ದು ಪುರವತರದ್ದು ಏನೇನು ಪ್ರವಚನ ಕೇಳ್ಕೊಂಡು ಕಾಂಪ್ಲಿಕೇಟೆಡ್ ಮಾಡಿಕೊಳ್ಳೋದಾದರೆ ಮಾಡಿಕೊಳ್ಳಿ ನಿಮ್ಮ ಹೇಳೋದು ನನ್ನ ಧರ್ಮ ಕೇಳೋದಿದ್ರೆ ನಿಮ್ಮ ಕರ್ಮ ಸೊ ಇವತ್ತಿಗೆ ಈ ವಿಡಿಯೋವನ್ನು ಮುಗಿಸ್ತೇನೆ ಮುಂದಿನ ವಿಡಿಯೋದಲ್ಲಿ ಸಿಗುವ ಅಲ್ಲಿವರಿಗೆ ಖುಷಿಯಾಗಿರಿ ನಮಸ್ಕಾರ